ಚಳಿಗಾಲದಲ್ಲಿ ಬಿಸಿ ಬಿಸಿ ಅನ್ನಕ್ಕೆ ಹುರುಳಿಕಾಳಿನ ಸಾರನ್ನು ಊಟ ಮಾಡುವಂತಹ ಮಜಾನೇ ಬೇರೆ. ಯಾರಿಗೆಲ್ಲ ಹುರುಳಿಕಾಳಿನ ಸಾರು ಇಷ್ಟ ಅವರೆಲ್ಲ ನಂಗೆ ಕಮೆಂಟ್ ಮಾಡಿ ಹೇಳಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಇವತ್ತು ನಾನು ಬೇಗ ದಿಢೀರಾಗಿ ಹುರುಳಿಕಾಳಿನ ಸಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸಾಮಾನ್ಯವಾಗಿ ನಾವು ಹುರುಳಿಕಾಳನ್ನು ಸಾರು ಮಾಡುವಾಗ ಒಣ ಹುರುಳಿಕಾಳನ್ನು ನೆನೆಸ್ಕೊಳ್ತೀವಿ, ಇಲ್ಲಾಂದರೆ ಅದನ್ನು ಒಂದು ಐದಾರು ವಿಷಲ್ ಕುಕ್ಕರ್ನಲ್ಲಿ ಹಾಕಿ ಬೇಯಿಸ್ಕೊಂಡು ಬಸ್ಕೊಂಡು ಸಾರು ಮಾಡ್ತೀವಲ್ವ. ಇವತ್ತು ತುಂಬ ಸುಲಭವಾಗಿ ನೆನಪು ಮಾಡಿಕೊಂಡ ತಕ್ಷಣವೇ ಸುಲಭವಾಗಿ ಒಂದು ಅರ್ಧ ಗಂಟೆಯಲ್ಲಿ ಹುರುಳಿಕಾಳು ಸಾರು ಮಾಡೋದು ಹೇಗೆ ನೋಡೋಣ. ಇದಕ್ಕೆ ನಾನು ನಾಲ್ಕು ಚಮಚದಷ್ಟು ಒಣ ಹುರುಳಿಕಾಳು ಅದನ್ನು ತೊಗೊಂಡಿದ್ದೇನೆ. ಅದನ್ನು ಮೊದಲಿಗೆ ಒಂದು ಎರಡು ಸಲ ಚೆನ್ನಾಗಿ ತೊಳಿತಾ ಇದ್ದೀನಿ. ತೊಳೆದೇ ನೀವು ಹಾಗೆ ಸಹ ಯೂಸ್ ಮಾಡ್ಬೋದು, ಬಟ್ ನನಗೆ ಅಷ್ಟು ಮನಸ್ಸಾಗಲ್ಲ. ಹಾಗಾಗಿ ನಾನು ಚೆನ್ನಾಗಿ ತಣ್ಣೀರಿನಲ್ಲಿ ಒಂದು ಎರಡು ಸಲ ಇದನ್ನು ತೊಳೆದು ನೀರನ್ನೆಲ್ಲ ಬಸಿದು ಇಟ್ಕೊಳ್ತಾ ಇದ್ದೀನಿ. ಈಗ ಒಂದು ಬಾಣಲೆಗೆ ತೊಳೆದಂತಹ ಹುರುಳಿ ಕಾಳನ್ನು ಹಾಕಿ ತೇವಾಂಶ ಎಲ್ಲ ಹೋಗಬೇಕು, ಗರಿಗರಿ ಆಗಬೇಕು, ಒಳ್ಳೆ ಪರಿಮಳ ಬರಬೇಕು, ಬಣ್ಣ ಸ್ವಲ್ಪ ಬದಲಾಗಬೇಕು, ಅಲ್ಲಿ ತನಕ ಇದನ್ನು ಹುರ್ಕೋಬೇಕಾಗತ್ತೆ. ಹಸಿ ಹಸಿ ಇದ್ದರೆ ಚೆನ್ನಾಗಾಗಲ್ಲ. ಹಾಗಾಗಿ ನೋಡಿ ಈ ಬಣ್ಣ ಬರೋ ತನಕ ಹುರುಳಿಕಾಳನ್ನು ಹುರ್ಕೊಳ್ಳಿ. ಆಲ್ರೆಡಿ ನಾನು ಒಂದು ರೀತಿಯ ಹುರಿದಂತಹ ಹುರುಳಿಕಾಳಿನ ಸಾರನ್ನು ತೋರಿಸಿದ್ದೇನೆ. ಅದರಲ್ಲಿ ನಾನು ರಸಂ ಪೌಡರನ್ನು ಯೂಸ್ ಮಾಡಿದ್ದೇನೆ. ಇದನ್ನು ನಾನು ಮಸಾಲೆ ಹುರಿದು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹುರುಳಿಕಾಳನ್ನು ತೆಗೆದಿಟ್ಕೊಂಡು ಅದೇ ಬಾಣಲೆಗೆ ಅರ್ಧ ಚಮಚದಷ್ಟು ತೆಂಗಿನೆಣ್ಣೆ, ಒಂದು ನಾಲ್ಕು ಬ್ಯಾಡಗಿ ಮೆಣಸು ಹಾಕ್ತಾ ಇದ್ದೀನಿ. ನೀವು ಬ್ಯಾಡಗಿ ಜೊತೆ ಗುಂಟೂರು ಬೇಕಾದ್ರೂ ಹಾಕೋಬೋದು, ಖಾರ ಜಾಸ್ತಿ ಬೇಕು ಅಂತಂದರೆ. ನಂತರ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ತಾ ಇದ್ದೇನೆ, ಎರಡು ಚಮಚದಷ್ಟು ಕೊತ್ತಂಬರಿ ಬೀಜವನ್ನು ಹಾಕ್ತಾ ಇದ್ದೇನೆ. ನಂತರ ಒಂದು ಕಾಲು ಚಮಚ ಅಥವಾ ಅದಕ್ಕಿಂತ ಕಡಿಮೆ ಮೆಂತ್ಯವನ್ನು ಹಾಕ್ಕೋಬೇಕು. ಇದಿಷ್ಟನ್ನು ಒಳ್ಳೆ ಪರಿಮಳ ಬರೋ ತನಕ ಹುರ್ಕೋಬೇಕಾಗತ್ತೆ. ನೋಡಿ, ಪೂರ್ತಿಯಾಗಿ ಬಣ್ಣ ಬದಲಾಗಿದೆ, ಒಳ್ಳೆ ಪರಿಮಳ ಬರ್ತಾ ಇದೆ ಕೊತ್ತಂಬರಿದೆಲ್ಲ. ಇಷ್ಟು ಹುರಿದಾದಮೇಲೆ ಇದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ನಾವು ಹುರಿದಂತಹ ಹುರುಳಿ ಕಾಳೇನೇ ಅದನ್ನು ಹಾಕ್ಕೊಂಡು ನುಣ್ಣಗೆ ಮೊದಲಿಗೆ ಪುಡಿ ಮಾಡಿಕೊಂಡು ಬರೋಣ. ಚೂರು ತರಿ ತರಿ ಇರಬಾರ್ದು, ಹುರಿದಿರ್ತೀವಲ್ಲ, ಹಾಗಾಗಿ ನುಣ್ಣಗೆ ಆಗತ್ತೆ. ನೋಡಿ, ಈ ರೀತಿ ನುಣ್ಣಗೆ ಪುಡಿ ಮಾಡ್ಕೊಂಡಿದ್ದೀನಿ. ಒಳ್ಳೆ ಬಣ್ಣದಲ್ಲಿ ಸಹ ಬರುತ್ತೆ ಇದು. ಈಗ ಇದಕ್ಕೆ ಒಂದು ಮುಕ್ಕಾಲು ಕಪ್ಪಿನಷ್ಟು ಅಥವಾ ಒಂದೊಂದು ಅರ್ಧ ಕಪ್ಪಿನಷ್ಟು ತೆಂಗಿನಕಾಯಿ ತುರಿಯನ್ನು ಸೇರಿಸ್ಬಿಟ್ಟು ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಮತ್ತೆ ನುಣ್ಣಗೆ ಹರ್ಕೊಂಡು ಬರ್ತೇನೆ. ಹೀಗೆ ರುಬ್ಬಿ ಮಾಡೋದ್ರಿಂದ ಹುರುಳಿಕಾಳಿನ ಕಟ್ಟು ಸಹ ತುಂಬ ಚೆನ್ನಾಗಿ ಬಿಡುತ್ತೆ, ಆ ಸಾರು ಸಹ ರುಚಿಯಾಗಿರುತ್ತೆ. ಮಸಾಲೆ ಅರ್ದು ಆಯಿತು. ಈಗ ಒಂದು ಪಾತ್ರೆಗೆ ಒಂದು ಅರ್ಧ ಕಪ್ಪಿನಷ್ಟು ತೆಳ್ಳಗಿರುವಂತಹ ಹುಣಸೆ ಹಣ್ಣಿನ ರಸವನ್ನು ಹಾಕ್ತಾ ಇದ್ದೇನೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಮಚದಷ್ಟು ಬೆಲ್ಲ ಹಾಕ್ತಾ ಇದ್ದೀನಿ. ಬೆಲ್ಲ ನೀವು ಹಾಕಬೇಕಾಗತ್ತೆ, ರುಚಿ ಬ್ಯಾಲೆನ್ಸ್ ಆಗತ್ತೆ. ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು. ಉಪ್ಪು, ಬೆಲ್ಲ, ಹುಳಿಯನ್ನು ಹಾಕಿ ಇದನ್ನು ಕುದೀಲಿಕ್ಕೆ ಬಿಡೋಣ. ನಾನಿಲ್ಲಿ ಸಾರಿನ ಪುಡಿಗೆ ಬರೀ ಬ್ಯಾಡಗಿ ಮೆಣಸನ್ನು ಯೂಸ್ ಮಾಡಿರೋದ್ರಿಂದ ಹಸಿಮೆಣಸನ್ನು ಹಾಕ್ತಾ ಇದ್ದೇನೆ. ಹೆಚ್ಚಿರುವಂತಹ ಒಂದು ಟೊಮ್ಯಾಟೊ ಹೋಳುಗಳನ್ನು ಹಾಕಿ ಖಾರಕ್ಕೆ ಒಂದು ಎರಡು ಹಸಿಮೆಣಸು ಹಾಕ್ತಾ ಇದ್ದೀನಿ. ನೀವು ಖಾರವನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ನಂತರ ಒಂದು ಕಪ್ಪು ನೀರನ್ನ ಹಾಕಿಬಿಟ್ಟು ಟೊಮೆಟೊ ಹೋಳುಗಳು ಚೆನ್ನಾಗಿ ಬೇಯೋದಕ್ಕೆ ಬಿಡ್ತೇನೆ. ನೋಡಿ, ಟೊಮೆಟೊ ಒಂದು ಕುದಿ ಕುದ್ದಿದೆ, ಟೊಮೆಟೊ ಹೋಳು ಚೆನ್ನಾಗಿ ಬೆಂದಿದೆ.
ಈಗ ರುಬ್ಬಿದಂತಹ ಮಸಾಲೆ ಏನಿದೆ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ಸಾಕಷ್ಟು ನೀರು ಹಿಡಿಸತ್ತೆ ಇದಕ್ಕೆ. ಮಿಕ್ಸರ್ ಜಾರ್ಗೂ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನಾನು ಹದ ಮಾಡ್ಕೊಳ್ತಾ ಇದ್ದೀನಿ. ಗಟ್ಟಿ ಆಯಿತು ಅಂತಂದರೆ ಕುದ್ದ ಹಾಗೆ ಇದು ಗಟ್ಟಿ ಆಗ್ತಾ ಹೋಗುತ್ತೆ. ಯಾಕೆಂದರೆ ನಾವು ಹುರುಳಿಕಾಳನ್ನು ಪುಡಿ ಮಾಡಿ ಹಾಕಿದ್ದೇವೆ, ಕಾಯಿ ಹಾಕಿದ್ದೇವಲ್ಲ, ಹಾಗಾಗಿ ಎಷ್ಟು ನೀರು ಬೇಕೋ ಸಾರಿನ ಹದಕ್ಕೆ ನೀರನ್ನು ಸೇರಿಸ್ಕೊಳ್ಳಿ. ಸ್ವಲ್ಪ ಸಪ್ಪೆ ಅನ್ನಿಸ್ತಾ ಇದೆ ಈ ಟೈಮ್ನಲ್ಲಿ ಉಪ್ಪು, ಹುಳಿ ಮತ್ತು ಬೆಲ್ಲವನ್ನು ನೀವು ಚೆಕ್ ಮಾಡಿ ಹಾಕ್ಕೋಬೇಕು. ನೋಡಿ, ಇದು ಚೆನ್ನಾಗಿ ಒಂದು ಐದು ನಿಮಿಷ ಕುದಿಬೇಕು. ಕುದೀತಾ ಇರುವಾಗ ಧಾರಾಳವಾಗಿ ಇದಕ್ಕೆ ಕೊತ್ತಂಬರಿ ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕ್ಕೋಬೇಕಾಗತ್ತೆ. ಕೊತ್ತಂಬರಿ ಕರಿಬೇವು ಹಾಕಿ ಫ್ಲೇಮನ್ನು ಆಫ್ ಮಾಡಿ. ಈಗೊಂದೊಂದು ಇದಕ್ಕೊಂದು ಗಮ್ಮತ್ತಿನ ಒಗ್ಗರಣೆ. ಒಗ್ಗರಣೆಗೆ ನಾನು ತುಪ್ಪ ಹಾಕಿದ್ದೇನೆ, ನೀವು ತುಪ್ಪದ ಬದಲಾಗಿ ಎಣ್ಣೆ ಸಹ ಹಾಕ್ಬೋದು. ತುಪ್ಪ ಬಿಸಿ ಆದಮೇಲೆ ಒಂದು ಅರ್ಧ ಚಮಚದಷ್ಟು ಸಾಸಿವೆ ಹಾಕ್ತಾ ಇದ್ದೇನೆ, ಒಂದು ಕಾಲು ಚಮಚದಷ್ಟು ಇಂಗನ್ನು ಹಾಕ್ತಾ ಇದ್ದೇನೆ. ನಾನು ಇಂಗ್ ಯೂಸ್ ಮಾಡಿದ್ದೇನೆ, ನೀವು ಬೆಳ್ಳುಳ್ಳಿ ಬೇಕಾದ್ರೂ ಒಂದು ಐದಾರು ಎಸಳು ಬೆಳ್ಳುಳ್ಳಿಯನ್ನು ಕುಟ್ಟಿ ಹಾಕ್ಕೋಬೋದು, ಚೆನ್ನಾಗಾಗತ್ತೆ. ಸ್ವಲ್ಪ ಕರಿಬೇವು, ಒಂದು ಒಣಮೆಣಸನ್ನು ಮುರಿದು ಹಾಕಿ ಒಗ್ಗರಣೆಯನ್ನು ಕೊಟ್ಟರೆ ರುಚಿ ರುಚಿಯಾಗಿರುವಂತಹ ದಿಢೀರ್ ಹುರುಳಿ ಸಾರು ತಯಾರಾಯಿತು. ಬಿಸಿ ಬಿಸಿ ಅನ್ನದೊಟ್ಟಿಗೆ, ರಾಗಿ ಮುದ್ದೆ ಒಟ್ಟಿಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಈ ಚಳಿಗಾಲದಲ್ಲಂತೂ ಊಟ ಮಾಡೋಕ್ಕೆ ಹೇಳಿ ಮಾಡಿಸಿದಂತಹ ರೆಸಿಪಿ. ಖಂಡಿತ ಹುರುಳಿಕಾಳನ್ನು ತಂದು ಈ ಸಾರನ್ನು ಟ್ರೈ ಮಾಡಿ ಹೇಗಾಯ್ತಂತ ಹೇಳೋದನ್ನು ಮರಿಬೇಡಿ. ನಾನಂತೂ ಬಿಸಿ ಬಿಸಿ ಅನ್ನಕ್ಕೆ ಹಪ್ಪಳದೊಟ್ಟಿಗೆ ಇದನ್ನು ಸರ್ವ್ ಮಾಡ್ಕೋತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈಸಿ ಇದೆ, ನೀವು ಸಹ ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಬರ್ತೀನಿ.